ನಾವು ಯಾವುದೇ ಪಂಕ್ತಿಯ ಪರವಲ್ಲ. ಯುಕೆ ನೈನ್ ನ್ಯೂಸ್ ಕನ್ನಡ ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ನ್ಯಾಯಾಲಯ ಕಟ್ಟಡದ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ನೀಡಲು ನಾನು ಬದ್ಧನಿದ್ದೇನೆ ಎಂದು ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದ ನ್ಯಾಯಾಲಯಕ್ಕೆ ಭೇಟಿ ನೀಡಿ ಹಳೆ ಕಟ್ಟಡಗಳನ್ನು ಪರಿಶೀಲಿಸಿ ಹೊಸ ಕಟ್ಟಡದ ಸ್ಥಳ ಪರಿಶೀಲಿಸಿ ಮಾತನಾಡಿದ ಅವರು, ಹಿರಿಯ ನ್ಯಾಯವಾದಿಗಳು ಹಾಗೂ ನ್ಯಾಯವಾದಿಗಳ ಸಂಘದ ಸದಸ್ಯರ ಬೇಡಿಕೆಯಂತೆ ಮೂವತ್ತಾರು ಕೋಟಿ ರೂಪಾಯಿ ವೆಚ್ಚದ ಕಟ್ಟಡಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಅತಿ ಶೀಘ್ರವಾಗಿ ಸರ್ಕಾರದ ಗಮನಕ್ಕೆ ತಂದು ಯಾವ ಹಂತದಲ್ಲಿ ಎಷ್ಟು ಹಣ ಬಿಡುಗಡೆ ಮಾಡಬಹುದೆಂದು ಪರಿಶೀಲಿಸಿ ಎಲ್ಲಾ ಸೌಲಭ್ಯಗಳನ್ನು ಒಳಗೊಂಡ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಲು ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ಸಮಯದಲ್ಲಿ ಅಥಣಿ ವಕೀಲರ ಸಂಘದ ಅಧ್ಯಕ್ಷ ಎನ್ಬಿ ಗೋಖಲೆ, ಉಪಾಧ್ಯಕ್ಷರಾಗಿ ಬಿಐ ಡೆಂಗಿ, ಕಾರ್ಯದರ್ಶಿಯಾಗಿ ಎಂಆರ್ ಯಂಕಂಚಿ, ಗ್ರಂಥಾಲಯ ಕಾರ್ಯದರ್ಶಿಯಾಗಿ ಆರ್ಪಿ ನಲವಡೆ, ಹಿರಿಯ ನ್ಯಾಯವಾದಿಗಳಾದ ಕಲ್ಲಪ್ಪ ವನಜೋಳ, ಎಸ್ಎಸ್ ಪಾಟೀಲ್, ಸುನೀಲ್ ಸಂಕ್, ಹಿರಿಯ ಹಾಗೂ ಕಿರಿಯ ನ್ಯಾಯವಾದಿಗಳು, ಸಿಬ್ಬಂದಿಗಳು ಅನೇಕರು ಉಪಸ್ಥಿತರಿದ್ದರು.
ಮಾಡಿದ ಸಂದರ್ಭದಲ್ಲಿ ಉಪಸ್ಥಿತರುವಂತಹ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸದಸ್ಯರು, ಮಾಧ್ಯಮದ ಮಿತ್ರರೇ, ನಾನು ಬೇರೆ ಪ್ರವಾಹ ವೀಕ್ಷಣೆ ಸಭೆಯ ಒಂದು ಕಾರ್ಯನಿಮಿತ್ತ ಬಂದ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ನಮ್ಮ ಹೊಸ ಕಟ್ಟಡದ ಒಂದು ಬೇಡಿಕೆ ಸರ್ಕಾರದ ಮುಂದೆ ಇದೆ, ಅದನ್ನು ಬೇಗ ಮಂಜೂರು ಮಾಡಿಕೊಡ್ಬೇಕಂತ ಐ ಬಿಯಲ್ಲಿ ನನ್ನ ಗಮನಕ್ಕೆ ತಂದಿದ್ರು. ಓಕೆ, ಆ ಸಂದರ್ಭದಲ್ಲಿ ನಾನು ಬಂದು ನೋಡ್ತೀನಿ ಜಾಗ ಯಾವ ರೀತಿ ಅವೈಲೇಬಲ್ ಇದೆ, ಯಾವ ರೀತಿ ಕಟ್ಟಲಿಕ್ಕೆ ಅನುಕೂಲ ಇದೆ ಅಂತ ಅವ್ರಿಗೆ ಹೇಳಿ ನಾ ಬರ್ತೇನೆ ಅಂತ ಹೇಳಿದೆ. ಬಂದು ನೋಡಿದೀನಿ. ಇಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಒಂದೇ ಕಡೆ ಅಲ್ಲ, ಇಡೀ ರಾಜ್ಯದಲ್ಲಿ ನ್ಯಾಯಾಲಯಗಳ ಕೊರತೆ ನಾವು ಎದ್ದು ಕಾಣ್ತಾ ಇದೆ. ಆದ್ರೂ ಕೂಡ ಸರ್ಕಾರಗಳು ಅದನ್ನ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಈಗಾಗಲೇ ಬಹುಶಃ ಬೇಸ್ಮೆಂಟು, ಗ್ರೌಂಡು ಪ್ಲಸ್ ಐದು ಐದು ಫ್ಲೋರ್, ನಾಲ್ಕು ನಾಲ್ಕು ಒಟ್ಟು ಆರು ಮಹಡಿಗಳ ಕಟ್ಟಡ ಈಗಾಗಲೇ ಸರ್ಕಾರದ ಮುಂದೆ ಪೆಂಡಿಂಗ್ ಇದೆ. ನೋಡೋಣ ಅದನ್ನ ಯಾವ ರೀತಿ ಕೊಡಲಿಕ್ಕೆ ಸಾಧ್ಯತೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಬಹುಶಃ ಇತ್ತಿತ್ತಲಾಗ ನಾವು ನಾಲ್ಕೈದು ಕೋರ್ಟ್ಗಳನ್ನ ಮಂಜೂರು ಮಾಡಿದ್ವಿ, ಒಂದು ಉಡುಪಿಯಲ್ಲಿ ಇರ್ಬೋದು, ಬೀದರ್ ಜಿಲ್ಲೆ. ಸರ್ಕಾರ ಅದಕ್ಕೊಂದು ಅಮೌಂಟ್ ನಿಗದಿ ಮಾಡಿದೆ, ಹನ್ನೆರಡು ಕೋಟಿ ಮಾತ್ರ ನಿಗದಿ ಮಾಡಿ ಕೊಡ್ತಾ ಇದೆ. ಅದರ ಬಗ್ಗೆ ಯಾವ ರೀತಿ ಅದನ್ನ ಪರಿಹಾರ ಮಾಡಬೇಕು. ಯಾಕಂದ್ರೆ ಕ್ಯಾಬಿನೆಟ್ ಬಂದಾಗ ಅವ್ರು ಹೇಳ್ತಾರೆ ಹನ್ನೆರಡಕ್ಕೆ ನೀವು ಎಷ್ಟಕ್ಕೆ ಮಾಡಿ ಅಷ್ಟರಲ್ಲೇ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮಾಡಂತ ಒಂದ್ ನಾಲ್ಕೈದು ಜನ ಮೊನ್ನೆ ಕೊಟ್ಟಿದ್ದೀವಿ. ಹೀಗಾಗಿ ನಿಮ್ಮ ಮೂವತ್ತಾರು ಕೋಟಿ ಆದ್ರೆ ಎರಡು ಟೂ ಟೈಮ್ಸ್ ಜಾಸ್ತಿ ಇದೆ, ತ್ರೀ ಟೈಮ್ಸ್. ಹೀಗಾಗಿ ನೋಡೋಣ ಏನದು ಮಾಡ್ಲಿಕ್ಕೆ ಪ- ಸಾಧ್ಯತೆ, ಹೆಚ್ಚು ಕೊಡಿಸ್ಲಿಕ್ಕೆ ನೋಡೋಣ. ಸೊ ನಮ್ಮ ಇಂಜಿನಿಯರ್ ಅವ್ರಿಗೂ ಬಹುಶಃ ಅದ್ರ ಬಗ್ಗೆ ಹನ್ನೆರಡು ಕೋಟಿ ಕೊಟ್ಟಿದ್ದಾರೆ ಅನ್ಸುತ್ತೆ ಎಲ್ಲ ಒಂದು ನೋಡ ತಾಲೂಕಾ ಮಟ್ಟದ ಕೋರ್ಟ್ಗೆ. ಇಲ್ಲಿ ವಿಶೇಷವಾಗಿ ಅಡಿಷನಲ್ ಜಿಲ್ಲಾ ಕೋರ್ಟ್ ಒಂದು ಕೂಡ ಅಡಿಷನಲ್ ಆಗಿದೆ. ಸೊ ನೋಡೋಣ ಎಷ್ಟು ಹೆಚ್ಚು ಮಾಡ್ಲಿಕ್ಕೆ ಬರ್ತದೆ ಅಥವಾ ಇದನ್ನ ಪರಿಹಾರ ಹೆಂಗ್ ಕಂಡುಕೊಳ್ಳಿಕ್ಕೆ ಖಂಡಿತವಾಗಿ ಪರಿಹಾರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಈ ಸಂದರ್ಭದಲ್ಲಿ ಆದಷ್ಟು ಒಳ್ಳೆಯ ಮೂಲಭೂತ ಸೌಕರ್ಯ ನ್ಯಾಯಾಲಯದಲ್ಲಿ ಬಹಳ ಅವಶ್ಯಕತೆ ಇದೆ. ಅದು ಕೊಡಿಸುವ ದಿಕ್ಕಿನಲ್ಲಿ ನಮ್ಮ ಸರ್ಕಾರ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದೆ. ನಾವು ಬೆಂಗಳೂರಿಗೆ ಹೋದ ನಂತರ ಇದನ್ನ ಯಾವ ರೀತಿ ನಿಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದ್ರ ಬಗ್ಗೆ ಚಿಂತನೆ ಮಾಡ್ತೇನೆ. ಆದಷ್ಟು ಸಹಕಾರ ಪ್ರೀತಿ ನಮ್ಮ ಮೇಲೆ ಇರ್ಲಿ. ಖಂಡಿತವಾಗಿ ನಿಮ್ಮ ಪರ ನಾನು ಕೂಡ ಪ್ರಯತ್ನ ಮಾಡ್ತೇನೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.